Hi friends, welcome back Sunil Priya YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಲೆಂತಿ ವಿಡಿಯೋ ಹಾಕಿ, ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಈ ವಿಡಿಯೋ ಮಾಡ್ತಾ ಇರೋ ವಿಶೇಷತೆ ಏನು ಅಂತ ಅಂದರೆ, ಅಜ್ಜಿ ಊರಲ್ಲಿ ಮೂರು ದಿನ ಹಬ್ಬ ನಡೆಯುತ್ತೆ, ಮಾರಿ ಹಬ್ಬ. ಆ ಸೋಮವಾರ, ಮಂಗಳವಾರ, ಬುಧವಾರ. ಸೋಮವಾರ ದೇವಸ್ಥಾನ ಪರ ಇರುತ್ತೆ, ಮಂಗಳವಾರ ತಂಬಿಟ್ಟಾರತಿ, ಬುಧವಾರ ಮಟನ್ ಊಟ ಇರುತ್ತೆ. ಇನ್ನು ಮೂರು ದಿನವೂ ಯಾವ ಥರ ಹಬ್ಬ ಇರುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ಸೋಮವಾರ, ಸೋಮವಾರ ಸಂಜೆ ಇಲ್ಲಿ ದೇವಸ್ಥಾನದಲ್ಲಿ ಪರ ಇದೆ. ಇದು ಬೀರೇಶ್ವರ ದೇವಸ್ಥಾನ ಮತ್ತು ಪಾರ್ವತಮ್ಮನ ದೇವಸ್ಥಾನ ಅಂತ ಹೇಳಿ. ಇದು ದೇವಸ್ಥಾನ ಇವಾಗ ರೆಡಿ ಮಾಡಿರೋದು, ಆವಾಗ ತುಂಬ ಹಳೇದಿತ್ತು. ಈ ಚಪ್ಪಡಿ ಕಲ್ಲಲ್ಲಿ ದೇವಸ್ಥಾನ ಕಟ್ತಾರಲ್ಲ, ಆ ಥರ ದೇವಸ್ಥಾನ ಇತ್ತು. ಇವಾಗ ರೆಡಿ ಮಾಡಿದ್ದಾರೆ. ಆದರೆ ಇಲ್ಲಿ ಪದ್ಧತಿ ಹೆಂಗೆ ಅಂತ ಅಂದರೆ, ಬೆಳಗ್ಗೆ ಟೈಮ್ ಪರ ಮಾಡಲ್ಲ, ರಾತ್ರಿ ಟೈಮ್ ಪರ ಮಾಡ್ತಾರೆ. ಬೆಳಗ್ಗೆಯಿಂದ ಅಡುಗೆ ಮಾಡ್ತಾರೆ, ಇನ್ನು ಸಂಜೆ ಊಟಕ್ಕೆ ಇಟ್ಕೊತಾರೆ ಏಳು ಗಂಟೆ ಮೇಲೆ. ಇಡೀ ಊರೆಲ್ಲ ಬಂದು ಎಲ್ಲ ಕುತ್ಕೊಂಡು ಆದ ಆದಮೇಲೆ ಎಲ್ಲರಿಗೂ ಊಟ ಎಲ್ಲ ಬಡಿಸಿ ಎಲ್ಲ ಆದಮೇಲೆ ಊಟ ಮಾಡಬೇಕು. ಇನ್ನು ಇದು ಈ ದೇವಸ್ಥಾನ ಬಂದು ಊರಿಂದ ಆಚೆ ಇರೋ ದೇವಸ್ಥಾನ, ಊರೊಳಗಡೆ ಇಲ್ಲ ಇದು. ಊರಿಂದ ಆಚೆ ಬೀರೇಶ್ವರನ ದೇವಸ್ಥಾನ ಅಂತ ಇದೆ. ದೇವಸ್ಥಾನ ಅಂತೂ ತುಂಬಾ ದೊಡ್ಡದಾಗಿದೆ. ಇಲ್ಲಿ ಮದುವೆ ಎಲ್ಲ ಮಾಡ್ತಾರೆ, ಮತ್ತು ಹಬ್ಬಗಳೆಲ್ಲ ಮಾಡಿದಾಗ ತುಂಬ ಜೋರಾಗಿ ಎಲ್ಲ ಹಬ್ಬ ನಡೆಯುತ್ತೆ. ಇನ್ನು ಇಲ್ಲೆಲ್ಲರೂ ಕುತ್ಕೊಂಡಾದಮೇಲೆ ಊಟನ ಎಲ್ಲನೂ ಬಡಿಸ್ತಾ ಇದ್ದಾರೆ. ಎಲ್ಲ ಬಡಿಸಿ ಎಲ್ಲರೂ ಕುತ್ಕೊಂಡು ಆಮೇಲೆ ಊಟನ ಮಾಡಬೇಕು. ಇನ್ನು ಇಲ್ಲಿ ದೇವಸ್ಥಾನ ಸುತ್ತ ಎಲ್ಲ ಈ ಥರ ಎಲ್ಲ ಪೂಜೆನ ಮಾಡ್ಕೊಬರ್ತಾರೆ. ಈ ಥರ ಎಲ್ಲ ಪೂಜೆ ಎಲ್ಲ ಆದಮೇಲೆ ಊಟ ಮಾಡಬೇಕು.
ಪಿಕ್ ಮಾಡ್ಕೊಬರ್ತೀನಿ ಇರು ಒಂದ್ ನಿಮಿಷ. ಅಲ್ಲೇ ನಿಂತ್ಕೊಬಿಡ್ತಾರೆ.
ಈ ಥರ ಎಲ್ಲ ದೇವ್ರಿಗೂ ಉಗೆ ಹಾಕಾದ್ಮೇಲೆ ಊಟನ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಊಟದಲ್ಲಂತೂ ದೇವ್ರ ಪ್ರಸಾದ ಅಂತಂದರೆ ದೇವಸ್ಥಾನದಲ್ಲಿ ಹೆಂಗೆ ಅಡುಗೆ ಮಾಡಿದ್ರೂ ಊಟ ಅಂತೂ ತುಂಬಾ ಚೆನ್ನಾಗಾಗಿರುತ್ತೆ. ಇನ್ನು ಲಾಸ್ಟಲ್ಲಿ ಪಾಯಸನೂ ಕೂಡ ಇಡ್ಸಿದ್ರು ಈ ಸಲ. ಒಂದೊಂದು ಸಲ ಇರಿಸ್ತಾರೆ, ಒಂದೊಂದು ಸಲ ಇರಲ್ಲ. ಈ ಸಲ ಪಾಯಸನೂ ಇತ್ತು. ಇನ್ನು ನನ್ನ ಮಗಳಂತೂ ದೇವ್ರ ಮೇಲೆ ಭಕ್ತಿ ಅಂತೂ ತುಂಬಾ ಜಾಸ್ತಿ. ಎಲೆಯಲ್ಲಿ ಒಂಚೂರು ಬಿಡ್ದಂಗೆ ಊಟನ ಖಾಲಿ ಮಾಡಿದ್ಲು. ಇನ್ನು ನಾವೆಲ್ಲ ಊಟ ಎಲ್ಲ ಆದಮೇಲೆ ಹಿಂಗೆ ನಾನು ಪ್ರತಿ ವರ್ಷವೂ ಒಂದು ಐದಾರು ಎಲೆನ ಎತ್ತುತ್ತೀನಿ. ಯಾಕೆ ಅಂತ ಅಂದರೆ ಈ ಥರ ಎತ್ತೋದ್ರಿಂದ ತುಂಬ ಒಳ್ಳೆಯದು. ಆದರೆ ಚಿಕ್ಕ ವಯಸ್ಸಿನಿಂದನೂ ನಮ್ಮ ಅಜ್ಜಿ ಈ ಥರ ನನಗೆ ಅಭ್ಯಾಸ ಮಾಡಿಸಿದ್ದಾರೆ. ಆದರೆ ಮದುವೆ ಆದಮೇಲೂ ಕೂಡ ಇಲ್ಲಿ ಅಜ್ಜಿ ಊರಲ್ಲಿ ಯಾವುದೇ ಹಬ್ಬ ನಡೆದ್ರೂ ಕೂಡ ನಾನು ಊರಲ್ಲಿ ಹಬ್ಬ ಹಬ್ಬನ ಮಿಸ್ ಅಂತೂ ಮಾಡ್ಕೊಳ್ಳಲ್ಲ ಯಾವಾಗ್ಲೂ. ಪ್ರತಿ ಹಬ್ಬಕ್ಕೂ ನಾನು ಬಂದೇ ಬರ್ತೀನಿ, ಪ್ರತಿ ವರ್ಷವೂ ಬರ್ತೀನಿ ಈ ಥರ ಹಬ್ಬಕ್ಕೆ. ಇನ್ನು ನಾವು ಆಂಟಿ ಒಬ್ಬರು ಪಾಯಸ ತುಂಬ ಆಸೆ ಅಂತೆ ಅವ್ರಿಗೆ. ಅವರು ತಡಿ ನಾನು ಪಾಯಸ ಕುಡ್ಕೊಬಿಡ್ತೀನಿ ಅಂತ ಹೇಳಿಬಿಟ್ಟು ಒಂದೇ ಉಸಿರಿಗೆ ಪಾಯಸನ ಬೇಗ ಬೇಗ ನೆಕ್ಕೊತಾ ಇದ್ದರು. ನನಗಂತೂ ನಗು ತಡೆಯೋಕ್ಕೆ ಆಗ್ತಾಯಿರಲಿಲ್ಲ ಅವ್ರು ನೋಡಿಬಿಟ್ಟು. ಇನ್ನು ಎಲ್ಲ ಆದಮೇಲೆ ಅಲ್ಲೇ ಕೂಡ ನಮ್ಮ ಫ್ರೆಂಡು ಕೂಡ ಸಿಕ್ಕಿದ್ರು, ನನ್ನ ಚಡ್ಡಿ ದೋಸ್ತು. ಇನ್ನು ಅವಳಂತೂ ಚಡ್ಡಿ ದೋಸ್ತ ಅಂತ ಅಂದರೆ ಅವಳು ಒಂದು ವರ್ಷ ನನಗೆ ನನಗಿಂತ ಸೀನಿಯರು, ಆದರೆ ನಾನು ಒಂದು ವರ್ಷ ಜೂನಿಯರು. ಆದ್ರೂ ಅವಳು ನನ್ನ ಚಡ್ಡಿ ದೋಸ್ತು. ಯಾಕೆಂದರೆ ಒಟ್ಟಿಗೆ ಓದಿದ್ದು, ಒಟ್ಟಿಗೆ ಬೆಳೆದಿದ್ದು, ಒಟ್ಟಿಗೆ ಎಲ್ಲ ಓಡಾಡ್ಕೊಂಡಿದ್ವಿ. ಅಂಗನವಾಡಿಯಿಂದನೂ ಒಟ್ಟಿಗೆ ಇರೋದು ನಾವು. ತುಂಬಾ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಇನ್ನು ಅವಳು ಕೂಡ ಸಿಕ್ಕಿದ್ಲು ಅಲ್ಲಿ, ಅವಳನ್ನು ಕೂಡ ಮಾತಾಡಿಸ್ಕೊಂಡು. ಇನ್ನು ಅವ್ರು ಅವಳಿಗೆ ಇಬ್ಬರು ಟ್ವಿನ್ಸ್ ಮಕ್ಕಳು, ಹೆಣ್ಮಕ್ಳು. ಇನ್ನು ಅವರೂ ಕೂಡ ಅನು ತನು ಅಂತ ಹೇಳಿ ಅವ್ರನ್ನೂ ಕೂಡ ಅವ್ರ ಜೊತೆಯೂ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ದೇವಸ್ಥಾನ ಎಲ್ಲ ಸುತ್ತಾಕ್ಕೊಂಡು ಬಂದ್ವಿ. ಈ ದೇವಸ್ಥಾನ ಇಲ್ಲಂತೂ ದೇವಸ್ಥಾನ ಅಂತೂ ತುಂಬಾ ದೊಡ್ಡದಾಗೈತೆ. ಇವಾಗಂತೂ ನೋಡೋಕ್ಕಂತೂ ತುಂಬ ಚೆನ್ನಾಗೈತೆ ದೇವಸ್ಥಾನ. ಆವಾಗಿಗಿಂತನೂ ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಎಲ್ಲ ಕ್ಲೀನಿಂಗ್ ಮಾಡಿ ಮತ್ತು ದೇವಸ್ಥಾನ ಲೈಟ್ ಅರೇಂಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೆಲ್ಲ ಊಟ ಎಲ್ಲ ಆದಮೇಲೆ ಇನ್ನೂ ಸ್ವಲ್ಪ ಜನ ಇದ್ರಲ್ಲ, ಅವರು ಇನ್ನೂ ಕೂತಿದ್ರು, ಇನ್ನು ಅವರು ಊಟ ಮಾಡ್ತಾಯಿದ್ರು. ಇನ್ನೆಲ್ಲ ಊಟ ಎಲ್ಲ ಆದಮೇಲೂ ಕೂಡ ಮನೆಗೆ ಎಷ್ಟು ಬೇಕಷ್ಟು ಊಟನೂ ಕೂಡ ಹಾಕಿಸ್ಕೊಂಡು ಹೋಗ್ಬೋದಿತ್ತು. ಇನ್ನು ನಾ ಡ್ಯಾಡಿ ಬಂದಿರಲಿಲ್ವಲ್ಲ, ಡ್ಯಾಡಿ ಊರಲ್ಲೇ ಇದ್ದರು. ಹಾಗಾಗಿ ಅವ್ರಿಗೆ ಊಟ ಹಾಕಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಮ್ಮಿ ಹೋಗಿ ಊಟ ಹಾಕಿಸ್ಕೊಬಂದರು. ಇನ್ನು ಊರಲ್ಲಂತೂ ಲೈಟ್ ಅರೇಂಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿ ನಡೀತಾಯಿತ್ತು. ಇನ್ನು ನಾಳೆ ಮಾರಿ ಹಬ್ಬ ಅಲ್ವಾ, ತಂಬಿಟ್ಟ ಆರತಿ, ಮಾರಮ್ಮಂಗೆ ತಂಬು ತರೋ ದಿನ. ಅದಕ್ಕಾಗಿ ಅಲ್ಲಿ ದೇವಸ್ಥಾನ ಹತ್ರ ಎಲ್ಲ ಲೈಟ್ ಅರೇಂಜ್ಮೆಂಟ್ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಇನ್ನು ನಾವು ಅಲ್ಲಿ ರಾತ್ರಿ ಉಳ್ಕೊಳ್ಳಿಲ್ಲ, ಮತ್ತೆ ರಿಟರ್ನ್ ಬಂದ್ಬಿಟ್ವಿ. ಯಾಕೆಂದರೆ ಗಾನಗೆ ಎಕ್ಸಾಮ್ ನಡೀತಾ ಇತ್ತಲ್ಲ, ಇನ್ನು ಅವಳನ್ನ ಸ್ಕೂಲಿಗೆ ಕಳಿಸ್ಬೇಕು ಅಂತ ಹೇಳಿ. ಇನ್ನು ಅವಳು ಸ್ಕೂಲಿಂದ ಬಂದಮೇಲೆ ಮತ್ತೆ ಸಂಜೆ ಹೊರಟ್ವಿ, ಇಬ್ಬರೂ ರೆಡಿಯಾಗಿ ಹೋದ್ವಿ. ಇನ್ನು ಅದು ಆಟೋದಲ್ಲಿ ಹೋದ್ವಿ, ಅತ್ತೆ ನಾನು ಪಾಪು ಮೂರು ಜನನೂ. ಇನ್ನು ಅಲ್ಲಿ ರೋಡ್ ರೆಡಿ ಮಾಡಿಸ್ತಾ ಇದ್ರಲ್ಲ, ಹಾಗಾಗಿ ರೋಡ್ ಸ್ವಲ್ಪ ಎಲ್ಲ ಅಡ್ಡಾದಿಡ್ಡಿ ಇತ್ತು. ಎಲ್ಲ ಕಲ್ಲೆಲ್ಲ ಕಿತ್ತೋಗಿ ತುಂಬಾ ಎಲ್ಲ ಬದಿ ಬದಿ ಆಗಿತ್ತು, ತುಂಬ ನೀರೆಲ್ಲ ಹಾಕ್ತಾಯಿದ್ರು. ಈ ಆಟೋದವ್ರು ಏನಿದು ನಿಮ್ಮ ಊರಲ್ಲಿ ಹಿಂಗೆಲ್ಲ ಮಾಡ್ತಾರಲ್ಲ ಅಂತ ಹೇಳ್ತಾಯಿದ್ರು. ಆದರೆ ರೋಡ್ ಮಾಡೋದಕ್ಕೆ ಯಾವಾಗ ಸ್ಯಾಂಕ್ಷನ್ ಆಗಿರುತ್ತೋ ಆವಾಗಲೇ ಅಲ್ವಾ ರೋಡ್ ಮಾಡಬೇಕು, ಯಾವಾಗಂದರೆ ಆವಾಗ ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ರೋಡೆಲ್ಲ ರೆಡಿ ಮಾಡ್ತಾಯಿದ್ರು. ಅದು ಆ ರೋಡಲ್ಲಿ ಬರೋ ಅಷ್ಟ್ರಲ್ಲಿ ತುಂಬಾ ಸುಸ್ತಾಗೋಯಿತು. ಇನ್ನು ಮನೆಗೆ ಬಂದಿದ್ದ ತಕ್ಷಣ ಅಜ್ಜಿ ನೀರು ಹಿಡಿತಾಯಿದ್ರು. ನನ್ನ ಮಗಳು ಓಡೋಗಿ ಅಜ್ಜಿನ ತಬ್ಕೊಂಡು ಏನು ಮುದ್ದಾಡ್ತಾಯಿದ್ಲು. ಇನ್ನು ಈ.
ನಾವು ಬರೋ ಅಷ್ಟರಲ್ಲಿ ಅಜ್ಜಿ ಎಲ್ಲ ಸ್ವಲ್ಪ ತಂಬಿಟ್ಟು ಆರತಿಗೆಲ್ಲ ರೆಡಿ ಮಾಡಿ ಎಲ್ಲ ಇಟ್ಟಿದ್ರು, ಆರತಿ ತೊಗೊಂಡೋಗೋಕ್ಕೆ ಅಂತಂತ ಹೇಳ್ಬಿಟ್ಟು. ಇನ್ನು ನಾನು ಮನೆಗೆ ಬಂದಿದ್ದ ತಕ್ಷಣ ಅಂತೂ ನಮ್ಮ ಮನೇಲಿ ನಾವು ಈ ಅಜ್ಜಿ ಮನೆ ನೋಡಿ ಹೆಂಗಿದೆ ಅಂತ ಹೇಳಿ ನಮ್ಮ ಅಜ್ಜಿ ಮನೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಹಂಗೆ ಒಂದು ಸಲ. ಇನ್ನು ತಂಬಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಇನ್ನು ನಾನು ಹೋಗಲಿಲ್ಲ ತಂಬಿಟ್ಟು ಆರತಿ ತೊಗೊಂಡು, ಪಾಪುಗ ಪಾಪುನು ಮತ್ತು ಅತ್ತೆನೂ ಹೋಗ್ತಿದ್ರು. ಇದೇ ನಮ್ಮ ಅಜ್ಜಿ ಮನೆ, ಹಿಂಗೆ ಇರೋದು ನಮ್ಮ ಮನೆ. ಇನ್ನು ನಮ್ಮ ಇದು ಬಂದು ನಮ್ಮ ತಾತ ಮತ್ತು ನಮ್ಮ ದೊಡ್ಡಮ್ಮ. ನಮ್ಮ ತಾತ ಅಂದರೆ ನಮ್ಮ ಅಜ್ಜಿ ಇದ್ದಾರಲ್ಲ ಅವರ ಯಜಮಾನ್ರು, ಮತ್ತು ಅವ್ರು ನಮ್ಮ ದೊಡ್ಡಮ್ಮ. ಇನ್ನು ಅಜ್ಜಿ ನೋಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ, ಅದನ್ನು ಒಂದು ವೀಡಿಯೋ ಮಾಡಿಕೊಂಡೆ. ಇನ್ನು ಅಜ್ಜಿ ಎಲ್ಲ ಥರ ಗಿಡನೂ ನೆಟ್ಟಿದ್ದಾರೆ. ಇನ್ನು ಅವಾಗಿನಿಂದನೂ ನನಗಂತೂ ಗಿಡ ಅಂದರೆ ತುಂಬಾ ಇಷ್ಟ. ಇನ್ನು ಇಲ್ಲಿ ತಣ್ಣಗೆ ಗಾಳಿ ಬೀಸ್ತೈತಪ್ಪ. ಇಲ್ಲಿ ಸಿಟೀಲಿ ನಮಗೆ ಸೆಕೆ ಅಂದರೆ ಸೆಕೆ, ಆದರೆ ಇಲ್ಲಿ ಹಳ್ಳಿಗೆ ಬಂತು ಅಂದರೆ ಅಕ್ಕಪಕ್ಕ ಮರ ಗಿಡಗಳಿರೋದ್ರಿಂದ ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ. ಇನ್ನು ಅಜ್ಜಿ ನೋಡಿ ನಮ್ಮ ತೋಟದಲ್ಲಿ ಎಲ್ಲ ಥರ ಗಿಡನೂ ಹಾಕಿದ್ದಾರೆ. ಮಾವಿಂದು, ಕಡ್ ಆಮೇಲೆ ಕನಕಾಂಬ್ರ, ಮತ್ತು ಇದು ಏನಪ್ಪ ಕಾಕಡ ಹೂವು, ಮತ್ತು ಗೆಣಸು, ಸಿಹಿ ಗೆಣಸು, ಬಾಳೆ ಬಾಳೆ ಗಿಡ, ಹೂವು ಎಲ್ಲ ಪ್ರತಿಯೊಂದು ಗಿಡನೂ ಹಾಕಿದ್ದಾರೆ. ಕರಿಬೇವಿಂದ ಹಿಡಿದು ಇದು ನೆಲ್ಲಿಕಾಯಿ ಮರ, ನಾವು ಚಿಕ್ಕವರಿದ್ದಾಗ ನೆಲ್ಲಿಕಾಯಿ ತೊಗೊಂಡು ತೊಗೊಂಡು ತಿಂತಾನೆ ಇರ್ತಾಯಿದ್ವಿ. ನಾವು ಚಿಕ್ಕವರಿದ್ದಾಗಿಂದನೂ ಈ ಮರ ಐತೆ. ಇವಾಗ ಸ್ವಲ್ಪ ಇನ್ನೂ ಹೂವು ಕಚ್ಚಿತ್ತು, ಅದಿನ್ನೂ ನೆಲ್ಲಿಕಾಯಿ ಬಿಟ್ಟಿರಲಿಲ್ಲ. ನಮ್ಮ ನನಗಂತೂ ನಮ್ಮ ಊರಿಗೆ ಬಂದಿದ್ದ ತಕ್ಷಣ ನನ್ನ ಚೈಲ್ಡ್ಹುಡ್ ಎಲ್ಲ ನೆನಪಾಗ್ಬಿಡುತ್ತೆ. ಯಾಕೆ ಅಂದರೆ ನಾನು ಹುಟ್ಟಿ ಬೆಳೆದಿದ್ದು ಮನೆ ಅಂದರೆ ಇದೇ ಅಲ್ವಾ. ನಾನು ಹುಟ್ಟಿ ಬೆಳ್ದಿದ್ದ ಮನೆಯೂ ಕೂಡ ಇದೆ, ನನ್ನ ಮಗಳು ಹುಟ್ಟಿ ಬೆಳ್ದಿದ್ದ ಮನೆಯೂ ಕೂಡ ಇದೆ. ನಮ್ಮ ಅಪ್ಪನ ಮನೆಗಿಂತ ಇದೇ ನನಗೆ ತವ್ರ ಮನೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಬೀದಿಲೆಲ್ಲ ಸ್ವಲ್ಪ ಓಡಾಡ್ಕೊಂಡು ಕೂತಿದ್ವಿ. ಇವ್ರಿಗೆ ಇವ್ರು ನಮ್ಮ ತಾತ, ಅಂದರೆ ತಾತ ಅಂದರೆ ನಮ್ಮ ತಾತಾರ ಅಣ್ಣ. ಅವರಿಗೆ ನೋಡಿ ಆಲ್ರೆಡಿ ನೂರು ವರ್ಷ ಆಗಿದೆ, ಆದ್ರೂ ಕೋಲು ಹಿಡ್ಕೊಂಡು ಓಡಾಡ್ತಾರೆ. ಇನ್ನು ಅಜ್ಜಿ ಒಳಗೆ ಬಂದಿದ್ದ ತಕ್ಷಣ ತಂಬಿಟ್ಟು ಕೊಟ್ಟರು, ಊರಕ್ಕಿ ತಂಬಿಟ್ಟು ಸಖತ್ತಾಗಿತ್ತು, ಚೆನ್ನಾಗಿ ಮಾಡಿತ್ತು. ನನಗಂತೂ ಊರಕ್ಕಿ ತಂಬಿಟ್ಟು ಅಂದರೆ ತುಂಬಾ ಇಷ್ಟ. ನಮ್ಮ ಮನೇಲಿ ಎಲ್ಲರಿಗೂ ಹಸಕ್ಕಿ ತಂಬಿಟ್ಟು ಯಾರೂ ಅಷ್ಟೊಂದು ಇಷ್ಟಪಡಲ್ಲ. ಇನ್ನು ತಂಬಿಟ್ಟು ತಿಂದ್ಬಿಟ್ಟು ಇನ್ನು ಅಜ್ಜಿ ಗಾನಕ್ಕೆ ಸ್ವಲ್ಪ ಹೂವು ಕಟ್ಕೊಡ್ತೀನಿ ಮುಡಿಸು, ಅವಳನ್ನ ಹಂಗೆ ಬರೀ ತಲೇಲಿ ಇದ್ದಾಳೆ ಅಂತ ಹೇಳ್ಬಿಟ್ಟು ಹೂವು ಕಟ್ಕೊಟ್ರು. ಇನ್ನು ಅವಳಿಗೂ ಹೂವು ಮುಡಿಸಿ ಆರತಿ ತೊಗೊಂಡೋಗಿ ಅಂತ ಹೇಳ್ಬಿಟ್ಟು ಅಜ್ಜಿನೂ ಪಾಪು ಇಬ್ಬರು ಸೇರಿಕೊಂಡು ಆರತಿನ ತೊಗೊಂಡೋದ್ರು. ಇನ್ನು ಈ ಹೂವು ನಮ್ಮ ಗಿಡದಲ್ಲೇ ಬೆಳೆದಿರೋದು ಕಾಕಡ ಹೂವು. ಅಜ್ಜಿ ಎಲ್ಲ ಬಿಡಿಸಿಟ್ಟಿದ್ರು ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದ್ಲು ನನ್ನ ಮಗಳೂ ಕೂಡ. ಇನ್ನು ಅಜ್ಜಿ ಅತ್ತೆನೂ ಅಷ್ಟ್ರಲ್ಲಿ ರೆಡಿ ಆದರು. ನನ್ನ ಮಗಳಿಗಂತೂ ನಾನೇ ಹಿಡ್ಕೊತೀನಿ ಹಿಡ್ಕೊತೀನಿ ಆರತಿನ ಅಂತ ಹಠ ಮಾಡಿ ಆರತಿ ಹಿಡ್ಕೊಂಡು ಹೋಗ್ತಾಯಿದ್ಲು. ನಮಗೆ ಭಯ ಎಲ್ಲಿ ಬಿದ್ದುಬಿಡ್ತಾಳೋ ಕತ್ತಲೆ ಬೇರೆ ಅಂತ ಹೇಳಿ. ಇನ್ನು ಅವ್ರು ಹೋಗೋ ಟೈಮ್ಗೂ ಕರೆಂಟು ಕೂಡ ಹೊರ್ಟೋಗ್ಬಿಡ್ತು, ಕರೆಂಟೇ ಇರಲಿಲ್ಲ. ಆ ಊರಲ್ಲಿ ಹಂಗೇನೆ ಏನು ಮಾಡೋಕ್ಕಾಗಲ್ಲ ಹಳ್ಳಿ ಸೈಡಲ್ಲಿ, ನಿಮಗೆ ಗೊತ್ತಲ್ವ ಕರೆಂಟು ಎಷ್ಟೊಂದು ಪ್ರಾಬ್ಲಮ್ಮು ಅಂತ ಹೇಳಿ. ಇನ್ನು ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ. ಈ ಬೇಸಿಗೆಗಾಲದಲ್ಲಂತೂ ಸಿಟಿ ಸಿಟಿಗಿಂತ ಹಳ್ಳೀಲಿ ಜಾಸ್ತಿ ಕರೆಂಟೇ ಇರೋಲ್ಲ. ಇನ್ನು ಅವರೆಲ್ಲರೂ ಹೋದ್ಮೇಲೆ ಇನ್ನು ನಾನು ಸ್ವಲ್ಪ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಅಡುಗೆ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಇದು ಮಾರಮ್ಮಂಗೆ ತಂಬು ತೋರಲೇಬೇಕು ಅಲ್ವಾ, ಪ್ರತಿ ಊರಲ್ಲೂ ಮಾರಿ ಹಬ್ಬ ಅಂತ ಮಾಡೇ ಮಾಡ್ತಾರೆ. ಅದರಲ್ಲೂ ಮಕ್ಕಳಿರೋ ಮನೇಲಂತೂ ಈ ಥರ ಹಬ್ಬ ಮಾಡಬೇಕು. ಇನ್ನು ಇವ್ರು ಬಂದು ನಮ್ಮ ಅಜ್ಜಿ, ಇವರು ಅಜ್ಜಿ ಆಗಬೇಕು, ಚಿಕ್ಕಜ್ಜಿ.
ಇವರು ಇವರಿಗೆ ನಮ್ಮ ಗಾನಕ್ಕಂದರೆ ತುಂಬಾ ಇಷ್ಟ. ಯಾಕೆ ಅಂದರೆ ನಾವು ಚಿಕ್ಕದ್ರಿಂದನೂ ಎಲ್ಲ ನೋಡಿದ್ದಾರಲ್ವ, ಹಾಗಾಗಿ. ಇನ್ನು ಕ ಅವ್ರು ಹೋದಾಗ ಕರೆಂಟ್ ಹೋಯಿತು, ಇನ್ನು ಅವ್ರು ಬರೋ ಅಷ್ಟ್ರಲ್ಲಿ ಕರೆಂಟ್ ಬಂತು. ಕತ್ಲಲ್ಲಿ ಹೋಗಿ ಅವ್ರು ತಂಬಿಟ್ಟು ಮುರಿಸ್ಕೊಬಂದರು. ಇನ್ನು ಇವರು ಅವ್ರ ಮಗ ನಮ್ಮ ಚಿಕ್ಕಜ್ಜಿ ಇದ್ದಾರಲ್ಲ, ಅವ್ರ ಮಗ ನಮ್ಮ ಗಾನಿಗೆ ದೊಡ್ಡಪ್ಪ ಆಗಬೇಕು, ನಂಗೆ ಮಾವ ಆಗಬೇಕು. ಅವಳು ಚಿಕ್ಕವಳಿದ್ದಾಗ ಚೆನ್ನಾಗಿ ಆಟಾಡ್ತಾಯಿದ್ಲು ಅವ್ರ ಜೊತೆ. ಆದರೆ ಈಗ ದೊಡ್ಡವಳಾಗಿದ್ದಾಳಲ್ಲ, ಹಾಗೆ ಯಾರ ಜೊತೆಯೂ ಹೋಗೋಕ್ಕೆ ಇಷ್ಟಪಡಲ್ಲ. ಹೆಣ್ಮಕ್ಳು ಹಂಗೆ ಇರಬೇಕು. ಆದರೆ ಸ್ವಲ್ಪ ಅವಳು ಹಠ ಮಾಡೋದು ಜಾಸ್ತಿ, ಯಾರ ಜೊತೆಯೂ ಆ ಥರ ಮುಟ್ಟಿಸ್ಕೊಳ್ಳೋದು ಹೋಗೋದು ಅವಳು ಇಷ್ಟನೇ ಪಡೋಲ್ಲ. ಇನ್ನು ಅಜ್ಜ ಅತ್ತೆ ಸ್ವಲ್ಪ ಬೋಂಡ ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ರು. ಇನ್ನು ನಾನು ಅಡುಗೆಗೆ ಹಾಕೋಣ ಅಂತ ಹೇಳ್ಬಿಟ್ಟು ಅಡುಗೆಗೆಲ್ಲ ಒಗ್ಗರಣೆಗೆ ಹಾಕ್ತಾಯಿದ್ದೆ. ಅಜ್ಜಿ ಇನ್ನೂ ಸ್ವಲ್ಪ ಹೂವು ಇತ್ತು ಅಂತೇಳಿ ಕಟ್ತಾಯಿದ್ರು. ಇನ್ನು ನಾಳೆಗೆ ಮಟನ್ ಊಟ ಆಗಿರೋದ್ರಿಂದ ಸಿಂಪಲಾಗೆ ಊಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಇನ್ನೊಂದು ಆರತಿ ತೊಗೊಂಡೋಗಬೇಕಾಗಿತ್ತು. ಇದು ಬಂದು ನಮ್ಮ ಮನೆ ಹತ್ರನೇ ಬಿಸಿಲು ಮಾರಮ್ಮಂಗೆ ತಂಬು ತೋರೋದು ಅಂತೇಳಿ. ಆವಾಗ ನಾವು ಚಿಕ್ಕವರಿದ್ದಾಗ ಇಲ್ಲಿ ಬೇವಿನ ಮರ ಇತ್ತು. ಬಿಸಿಲು ಮಾರಮ್ಮಂಗೆ ತಂಬು ತೋರೋದು ಅಂತೇಳಿ ಮಾಡ್ತಾಯಿದ್ವಿ. ಯಾರೂ ಮಾಡಲ್ಲ, ನಮ್ಮ ಬೀದಿಯವ್ರು, ನಮ್ಮ ವಠಾರದವ್ರು, ನಾವು ಅಣ್ಣ ತಮ್ಮಂದಿರು ಅಷ್ಟೇ ಮಾಡೋದು ಇಲ್ಲಿ. ಇನ್ನು ಇವರು ನಮ್ಮ ಮಾವ ಬಂದು ನಮ್ಮ ಮನೆ ಅಜ್ಜಿ ಮನೆ ದೇವರು ದೇವಮ್ಮನ ದೇವಸ್ಥಾನ ಗುಡ್ಡಪ್ಪ ಅವರು. ಹಾಗಾಗಿ ಅವರೇನೆ ಪೂಜೆ ಎಲ್ಲ ಮಾಡ್ತಾರೆ. ಇನ್ನು ಎಲ್ಲರೂ ನಮ್ಮ ಬೀದಿಲಿ ಎಲ್ಲರೂ ಇರ್ತೀವಲ್ಲ, ನಾವು ಕೂಡ ಎಲ್ಲರೂ ಒಟ್ಟಿಗೆ ನಾವು ಕೂಡ ಎಲ್ಲ ಪೂಜೆನ ಮಾಡಿದ್ವಿ. ಇನ್ನು ಪೂಜೆ ಎಲ್ಲ ಆದಮೇಲೆ ಅದು ಎಲ್ಲರದು ಸ್ವಲ್ಪ ತಂಬಿಟ್ಟು ಮುರಿದಾಕಿರ್ತಾರಲ್ಲ, ಅದು ಪ್ರಸಾದ ಅಂತ ಹೇಳ್ಬಿಟ್ಟು ಅಲ್ಲೇ ಎಲ್ಲರಿಗೂ ಕೊಟ್ಬಿಡ್ತಾರೆ. ಇನ್ನು ನೋಡಿ ಎಲ್ಲರೂ ನಿಂತ್ಕೊಂಡು ಹೆಂಗೆ ನೋಡ್ತಾ ಇದ್ದೀವಿ ಪೂಜೆ ಮಾಡೋದನ್ನು. ಎಲ್ಲರೂ ಮಾಡ್ತೀವಿ, ಒಬ್ಬರು ಅಂತ ಅಲ್ಲ, ನಾವೆಷ್ಟು ಜನ ಇರ್ತೀವೋ ನಾವೆಲ್ಲರೂ ಪೂಜೆನ ಮಾಡ್ತೀವಿ. ನಾವು ಚಿಕ್ಕವರಿದ್ದಾಗ ತಂಬಿಟ್ಟು ಕೊಡ್ತಾರೆ ಅಂತಲೇ ಕಾಯ್ಕೊಂಡು ನಿಂತಿರ್ತಾಯಿದ್ವಿ, ಪೂಜೆ ಮಾಡೋಕೆ ನಿಂತಿರ್ತಾ ಇರಲಿಲ್ಲ ನಾವು. ಅವಾಗ ತಂಬಿಟ್ಟು ತಿನ್ನೋಕ್ಕೋಸ್ಕರನೇ ನಿಂತಿರ್ತಾಯಿದ್ವಿ. ಅವ್ರ ಮನೆ ತಂಬಿಟ್ಟು ಹೆಂಗೆ, ಇವ್ರ ಮನೆ ತಂಬಿಟ್ಟು ಹೆಂಗೆ, ಅವ್ರು ಹೆಂಗೆ ಮಾಡಿದ್ದಾರೆ, ಇವ್ರು ಹೆಂಗೆ ಟೇಸ್ಟ್ ಹೆಂಗಿದೆ ಅಂತ ನೋಡೋಕ್ಕೆ ನಿಂತ್ಕೊತಾ ಇದ್ವಿ. ಆದರೆ ಅವಾಗ ತಿಂತಾ ಇದ್ದಿದ್ದಷ್ಟು, ಅವಾಗ ಓಡಾಡ್ತಾ ಇದ್ದಿದ್ದಷ್ಟು ಈಗಿನ ಮಕ್ಳು ತಿನ್ನೋದು ಇಲ್ಲ ಬಿಡಿ. ನಾವು ಅಷ್ಟೇ ಇವಾಗ ಅಷ್ಟೊಂದೆಲ್ಲ ಇಷ್ಟವೂ ಪಡೋಲ್ಲ, ತಿನ್ನೋದು ಇಲ್ಲ. ಇನ್ನು ತಿನ್ನೋದು ತಿಂದ್ಬಿಟ್ರು ಅರಗಿಸ್ಕೊಳಕ್ಕಂತೂ ಆಗಲ್ಲ ಇವಾಗೆಲ್ಲ. ಇನ್ನು ಆದ್ರೂ ಒಂದೊಂದು ಸಲ ಚೈಲ್ಡ್ಹುಡ್ಡೇ ತುಂಬಾ ಚೆನ್ನಾಗಿತ್ತು, ದೊಡ್ಡೋರಾಗಬಾರ್ದಾಗಿತ್ತು, ಹಾಗೇ ಇದ್ದಿದ್ದರೆ ನಾವು ಚೆನ್ನಾಗಿರ್ತಾ ಇದ್ವೇನೋ ಅಂತ ಅನ್ನಿಸ್ಬಿಡುತ್ತೆ ಇವನ್ನೆಲ್ಲ ನೋಡ್ತಾ ಇದ್ದರೆ. ನನ್ನ ಮಗಳಿಗಂತೂ ಇದೆಲ್ಲ ಅದೇನು ಮಾಡ್ತಾರೆ ಇದೇನು ಮಾಡ್ತಾರೆ ಅಂತ ಅವಳಿಗೆಲ್ಲ ಬಿಡಿಸಿ ಹೇಳೋದೇ ಆಗ್ತಾಯಿತ್ತು ನನಗೆ. ಅವಳು ಪ್ರತಿಯೊಂದು ಕೇಳ್ತಾಳೆ, ಅಮ್ಮ ಅದನ್ನ ಯಾಕೆ ಹಿಂಗೆ ಮಾಡ್ತಾರೆ, ಇದನ್ನ ಯಾಕೆ ಹಿಂಗೆ ಮಾಡ್ತಾರೆ ಅಂತೆಲ್ಲ ಕೇಳ್ತಾನೆ ಇರ್ತಾಳೆ. ಇನ್ನು ಅವಳಿಗೆ ಅಜ್ಜಿ ಕತೆ ಎಲ್ಲ ಹೇಳ್ತಾಯಿದ್ರು, ಅವಾಗ ಹಂಗೆ ಮಾಡ್ತಿದ್ರು ಹಿಂಗೆ ಮಾಡ್ತಿದ್ರು ಅಂತೆಲ್ಲ ಕತೆ ಹೇಳ್ತಾಯಿದ್ರು. ಇನ್ನು ಅಲ್ಲಿ ತಂಬಿಟ್ಟು ಕೊಟ್ಟರು, ಇನ್ನು ತಿಂದ್ಬಿಟ್ಟು ಇನ್ನು ಅಡುಗೆ ಮಾಡೋಣ ಅಂತೇಳಿ ಬಂದ್ವಿ. ಇನ್ನು ಅಡುಗೆಗೆ ಏನೂ ಮಾಡಿರಲಿಲ್ಲ, ಸಿಂಪಲ್ಲಾಗಿ ಅನ್ನ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಮತ್ತು ಬೋಂಡ ಮಾಡಿದ್ವಿ, ಪಾಯಸ ಮಾಡಿದ್ವಿ. ಏಕೆಂದರೆ ನಾಳೆಗೆ ಮಟನ್ ಊಟ ಇರೋದ್ರಿಂದ ಬೆಳಗ್ಗೆನೇ ಸುಮ್ಮನೆ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳಿ ಸಿಂಪಲ್ಲಾಗಿ ಅಡುಗೆನ ಮಾಡ್ಕೊಂಡಿದ್ವಿ. ನನ್ನ ಮಗಳಿಗಂತೂ ಖುಷಿ ಇಲ್ಲಿಗೆ ಬಂತು ಅಂತ ಅಂದರೆ, ಅವಳಂತೂ ಯಾರೂ ಬೇಕಾಗಿಲ್ಲ ಅಜ್ಜಿ ಮನೆಗೆ ಬಂತು ಅಂದರೆ ಅವಳು ಅಲ್ಲೇ ಓಡಾಡ್ಕೊಂಡು ನಿಂತ್ಕೊಬಿಡ್ತಾಳೆ.
ಇನ್ನು ನಮ್ಮ ಅತ್ತೆ ನೋಡಿ ಎಲ್ಲನೂ ಎಷ್ಟು ಚೆನ್ನಾಗೆಲ್ಲ ಅಡುಗೆ ಮನೇಲಿ ಎಲ್ಲ ಪಾತ್ರೆ ಎಲ್ಲ ಶಿಸ್ತಾಗೆಲ್ಲ ಜೋಡಿಸಿದ್ರು. ನಾನು ಅದನ್ನು ನಂಗೆ ವೀಡಿಯೋ ಮಾಡಿಕೊಂಡೆ. ಚೆನ್ನಾಗಿ ಪಾತ್ರೆ ಜೋಡಿಸೋದ್ರಲ್ಲಂತೂ ನಮ್ಮ ಅತ್ತೆ ಎತ್ತಿದ ಕೈ ಎಲ್ಲ ಚೆನ್ನಾಗಿ ದಬಾಕಿರ್ತಾರೆ. ಇನ್ನು ಹಾಲೆಲ್ಲ ಗಾರೆ ನೆಲ, ಆದರೆ ರೂಮೆಲ್ಲ ಸ್ವಲ್ಪ ತೊಪ್ಪೆ ನೆಲ ನಮ್ಮದು. ಇನ್ನು ಅತ್ತೆ ಅಲ್ಲೂ ರಂಗೋಲಿ ಎಲ್ಲ ಬಿಟ್ಟಿದ್ದರು. ಇನ್ನು ಒಲೆ ಇರ್ತಾಯಿತ್ತು, ಆಗ ಒಲೆ ಎಲ್ಲ ಇತ್ತು, ಆದರೆ ಒಲೆ ಎಲ್ಲ ಕಿತ್ತಾಕ್ಬಿಟ್ಟಿದ್ರು. ಇನ್ನು ಅಜ್ಜಿ ನೋಡಿ, ಇದು ಪೆಟ್ಟಿಗೆ ಆವಾಗಿಂದ ಅವರಮ್ಮ ಕೊಟ್ಟಿದ್ದಂತೆ ನಮ್ಮ ಅಜ್ಜಿಗೆ, ಕಬ್ಬಿಣದ್ದು ಮತ್ತು ಮರದ್ದು. ಆ ಪೆಟ್ಟಿಗೆ ಇನ್ನೂ ಇಟ್ಟಿದ್ದಾರೆ. ಇನ್ನೂ ಇದೂ ಗುಡಾಣ ಮತ್ತು ಮಡಕೆ ಅದೆಲ್ಲ ಇತ್ತು. ಆದರೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಅದನ್ನೆಲ್ಲ ಆಚೆಗೆ ಹಾಕ್ಬಿಟ್ಟಿದ್ದಾರೆ. ಅದೇ ಇದ್ದಿದ್ದರೆ ಅದನ್ನು ತೋರಿಸ್ತಾ ಇದ್ದೆ ನಿಮಗೆ. ನಮ್ಮ ಅಜ್ಜಿ ತುಂಬ ವರ್ಷದಿಂದನೂ ಹಂಗೆ ಇಟ್ಕೊಂಡಿರ್ತಾಯಿದ್ರು. ಇನ್ನು ಎಲ್ಲರೂ ಕೂತ್ಕೊಂಡು ಊಟನ ಮಾಡಿದ್ವಿ. ಬೋಂಡ ಮತ್ತು ಪಾಯಸ ಎಲ್ಲ, ಚ ಸಾಂಬಾರಂತೂ ನುಗ್ಗೆಕಾಯಿ ಸಾಂಬಾರು ತುಂಬಾ ಚೆನ್ನಾಗಿತ್ತು. ಆವಾಗಂತೂ ನಮ್ಮ ಮರದಲ್ಲೇ ನಾವು ನುಗ್ಗೆಕಾಯಿ ತಿಂದು ತಿಂದು ಸಾಕಾಗ್ತಿತ್ತು. ನುಗ್ಗೆಕಾಯಿ ಎಲ್ಲ ಮಾರೋಕ್ಕೂ ಕೂಡ ಹೋಗ್ತಾಯಿದ್ವಿ ನಾವು, ನಾನು ನಮ್ಮ ಅಣ್ಣ ಎಲ್ಲ. ನಮ್ಮ ಮನೇಲಿ ತುಂಬಾ ನುಗ್ಗೆಕಾಯಿ ಮರ ಇತ್ತು. ಇವಾಗೆಲ್ಲ ಸ್ವಲ್ಪ ಎಲ್ಲ ಕಡ್ದಾಕ್ಬಿಟ್ಟಿದ್ದಾರೆ. ಇನ್ನು ಬೇರೆ ನಮ್ಮ ಮಾವರ ಮನೇಲಿತ್ತು, ಅವ್ರು ನುಗ್ಗೆಕಾಯಿ ಕೊಟ್ಟಿದ್ದರು ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡಿದ್ವಿ. ಇನ್ನು ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ, ಅಂದರೆ ನಾನು ಅಜ್ಜಿ ಮನೆಗೆ ಮತ್ತು ಮತ್ತು ಅಮ್ಮ ಮನೆಗೆ ಬಂದರೆ ತುಂಬಾ ಸೋಂಬೇರಿ ಆಗಿಬಿಡ್ತೀನಿ. ಯಾಕೆ ಅಂತ ಅಂದರೆ ನಮ್ಮ ಮನೇಲಿದ್ದರೆ ಐದು ಗಂಟೆಗೆ ಎದ್ದೇಳ್ತೀನಿ, ಇನ್ನು ಇಲ್ಲಿಗೆ ಬಂದರೆ ತುಂಬ ಲೇಟಾಗಿ ಎದ್ದೇಳೋದು. ಇವಾಗ ಆರು ಮುಕ್ಕಾಲಿಗೆ ಎದ್ದಿದ್ದೀನಿ. ನಾನು ಎದ್ದೇಳೋ ಅಷ್ಟರಲ್ಲಿ ಅತ್ತೆನೇ ಬೇಗ ಎದ್ದು ಬಾಗಿಲೆಲ್ಲ ತೊಳೆದು ಬಾಗಿಲಿಗೆಲ್ಲ ರಂಗೋಲಿ ಹಾಕಿದ್ರು. ಇನ್ನು ನಾನು ಕೂಡ ಎದ್ದು ಬಂದು ನಮ್ಮ ತೋಟ ಎಲ್ಲ ಒಂದು ರೌಂಡ್ ಹಾಕೋಣ ಅಂತ ಹೇಳ್ಬಿಟ್ಟು ನಮ್ಮ ತೋಟ ಎಲ್ಲ ಒಂದು ರೌಂಡ್ ಹಾಕ್ತಾಯಿದ್ದೀನಿ. ನೋಡಿ, ನಮ್ಮ ಮನೇಲಿ ಎಷ್ಟೊಂದು ಗಿಡಗಳೆಲ್ಲನೂ ಬೆಳೆಸಿದ್ದಾರೆ ನಮ್ಮ ಅಜ್ಜಿ. ನಂಗೆ ಆ ನಲ್ಲಿಕಾಯಿ ಮರ ನೋಡ್ತಾ ಇದ್ರೇ ನಂಗೆ ಬಾಯಲ್ಲಿ ನೀರು ಬರ್ತಾಯಿತ್ತು. ಯಾಕೆಂದರೆ ಚಿಕ್ಕೂರಲ್ಲಿದ್ದಾಗ ಒಂದು ನಲ್ಲಿಕಾಯಿನೂ ಇರೋಕೆ ಬಿಡ್ತಾ ಇರಲಿಲ್ಲ. ಕಿತ್ಕೊಂಡು ಕಿತ್ಕೊಂಡು ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂತಾನೆ ಇರ್ತಾಯಿದ್ವಿ. ಆದರೆ ಇವಾಗ ಅದು ಸ್ವಲ್ಪ ಇವಾಗ ಹೂವು ಕಚ್ಚೈತೆ. ಈಗ ಹಬ್ಬ ಯುಗಾದಿ ಹಬ್ಬ ಎಲ್ಲ ಆದಮೇಲೆ ಆಮೇಲೆ ಅದು ಕಾಯೆಲ್ಲ ಬಿಡುತ್ತೆ. ನೆಲ್ಲಿಕಾಯಿ ಎಲ್ಲ ಇದ್ದಾಗ ಇನ್ನು ಸ್ಕೂಲ್ ಮಕ್ಕಳು, ನಮ್ಮ ಮನೆ ಹತ್ರನೇ ಇದು ಗೌರ್ಮೆಂಟ್ ಸ್ಕೂಲ್ ಇರೋದ್ರಿಂದ ಅಲ್ಲಿಂದ ಮಕ್ಳುಗಳು ಬರ್ತಾಯಿದ್ರು. ಅವಾಗ ನಮ್ಮ ಅಜ್ಜಿ ಎರಡು ರೂಪಾಯಿಗೆ ಐದು ರೂಪಾಯಿಗೆ ಅಂತೆಲ್ಲ ನೆಲ್ಲಿಕಾಯಿನೂ ಕೂಡ ಕೊಡ್ತಾಯಿದ್ರು. ಈಗ ಹಂಗೆಲ್ಲ ಯಾರೂ ಬರೋಲ್ಲ, ಯಾರಿಗೂ ಕೊಡೋಲ್ಲ. ಮತ್ತು ನಾವೇ ತಿನ್ನೋದೇ ಇಲ್ಲ ಸರಿಯಾಗಿ ಹೇಳಬೇಕು ಅಂದರೆ, ಅದು ಸುಮ್ಮನೆ ಬಿ ಎಲ್ಲ ಉದುರಿ ಹಾಳಾಗಿಬಿಡುತ್ತೆ. ಅಜ್ಜಿ ನೋಡಿ ಎಲ್ಲ ಗಿಡನ ಎಷ್ಟು ಚೆನ್ನಾಗಿ ಹಾಕಿ ಎಲ್ಲನೂ ಬೆಳೆಸ್ಕೊಂಡಿದ್ದಾರೆ. ಇನ್ನು ಫ್ರೆಶ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಅಜ್ಜಿ ಬಿಸಿನೀರು ಕಾಯಿಸಿ ಆ ಫ್ರೆಶ್ ಹಾಕ್ಕೊಟ್ರು. ಬೆಳಗ್ಗೆನೇ ಎದ್ದಿದ ತಕ್ಷಣ ಫ್ರೆಶ್ ಆಗುತ್ತೆ ಮೈಂಡು ಇದನ್ನು ಕುಡಿಯೋದ್ರಿಂದ. ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಯಾವುದೇ ಥರ ಕಾಫಿ ಏನು ಅಭ್ಯಾಸ ಮಾಡ್ಕೊಂಡಿಲ್ಲ, ನಾವು ಇದನ್ನೇ ಕುಡಿಯೋದು. ಇನ್ನು ನಾನು ಎಲ್ಲ ಕುಡಿದ್ಬಿಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀನಿ. ಇನ್ನು ಗಾನಗೆ ಈ ಸ್ಕೂಲ್ ಇರೋದ್ರಿಂದ ನಾನು ಮತ್ತೆ ಹೋಗಿ ಸಂಜೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅತ್ತೆ ಪಾತ್ರೆ ತೊಳಿತಾಯಿದ್ರು. ಸಂಜೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಇನ್ನು ನಮ್ಮನ್ನು ನಮ್ಮ ಮಾವನೇ ಕರ್ಕೊಂಡು ಹೋಗ್ತಾಯಿದ್ರು. ನೋಡಿ, ಸೂರ್ಯ ಎದುರುಗಡೆಗೆ ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಾಯಿತ್ತು. ಆಲ್ರೆಡಿ ಏಳುವರೆ ಆಗೋಗಿತ್ತು. ತುಂಬಾ ಬಿಸಿಲು ಬರ್ತಾಯಿತ್ತು. ಇನ್ನು ಇವತ್ತು ಬುಧವಾರ. ಇನ್ನು ನಾನು ಮನೆಗೆ ಹೋಗಿ ಸಂಜೆ ಬರೋಣ ಅಂತ ಹೇಳ್ಬಿಟ್ಟು ಹೊರಟೆ ನಾನು. ಇದು ಬಂದು ಈ ವಿಡಿಯೋನ ನನ್ನ ತಮ್ಮ ಮಾಡಿಕೊಟ್ಟಿದ್ದ, ಹಾಗಾಗಿ ಈ ವಿಡಿಯೋನ ಹಂಗೆ ಸೇರಿಸ್ಕೊಂಡೆ. ಇದು ಮೊಡೆ ಬೇಯಿಸೋದು. ಮೊಡೆ ಎಲ್ಲ ಅದೇ ಆವತ್ತು ಮೊನ್ನೆ ಪರ ಆಯ್ತಲ್ಲ ಸೋಮವಾರ, ಊರಿಂದ ಆಚೆ ಇರೋ ದೇವಸ್ಥಾನದಲ್ಲಿ ಹೋಗಿ ಎಲ್ಲರೂ ಒಟ್ಟಿಗೆ ಹೋಗಿ ಮೊಡೆನ ಬೇಯಿಸಬೇಕು. ಆದರೆ ಹೋಗೋದೇ ಒಂಬತ್ತು ಹತ್ತು ಗಂಟೆಗೆ ಹೋಗೋದು, ಆದರೆ ಬರುವ ಅಷ್ಟರಲ್ಲಿ ಒಂದು ಗಂಟೆ ಎರಡು ಗಂಟೆ ಹಾಗೇ ಹೋಗುತ್ತೆ. ಇನ್ನು ಅಲ್ಲಿ ಹೋಗಿ ಎಲ್ಲರೂ ಮೊಡೆ ಎಲ್ಲ ಬೇಯಿಸಾದ್ಮೇಲೆ ತಮಟೆಯವ್ರು ಬಂದು ಅವ್ರು ಬಂದಮೇಲೆ ನಾವು ಎಲ್ಲರೂ ಹಿಂಗೆ ತಲೆ ಮೇಲೆ ಹೊತ್ಕೊಂಡು ಬರಬೇಕು. ಆದರೆ ಈ ಎಲ್ಲ ಏಕುನ ಬರಬೇಕಾದ್ರೆ ಅಲ್ಲಿಂದ ಇಲ್ಲಿ ಹಾಲಿನ ಮರ ಅಂತ ಐತೆ ಡೈರಿ ಹತ್ರ, ಅಲ್ಲಿವರೆಗೂ ಬರಬೇಕು. ಆದರೆ ಅಲ್ಲಿಂದ ಇಲ್ಲಿವರೆಗೂ ಒಂದು ಕಿಲೋಮೀಟ್ರ್ ಆಗುತ್ತೆ. ಆದರೆ ತುಂಬಾ ಬಿಸಿಲಿರುತ್ತೆ. ಹನ್ನೆರಡು ಗಂಟೆ ಟೈಮಲ್ಲಿ ಅವ್ರು ಬರೋದು ಅಲ್ಲಿಂದ. ಆ ಟೈಮಲ್ಲಿ ಅಂತೂ ಕಾಲು ಸಿಕ್ಕಾಪಟ್ಟೆ ಸುಡ್ತಾ ಇರುತ್ತೆ. ಅರ್ಧ ತಮಟೆ ಸೌಂಡು ಕುಣಿತ ಹಾಕಿದ್ರೆ ಇನ್ನರ್ಧ ಕಾಲು ಸುಡ್ತೈತಲ್ಲಪ್ಪ ತಡ್ಕೊಳಕ್ಕಾಗಲ್ಲ ಅಂತ ಅನ್ನೋ ಕಷ್ಟಕ್ಕೆ ತ ಕುಣಿತ ಹಾಕ್ತಾಯಿದ್ದಾರೆ. ಇನ್ನು ಆ ತಮಟೆ ಸೌಂಡ್ ಕೇಳಿದ ಮೇಲೆ ಯಾರು ತಾನೇ ಸುಮ್ಮನೆ ಇರೋಕ್ಕಾಗುತ್ತೆ, ಇನ್ನು ಕುಣಿತ ಹಾಕಲೇಬೇಕು. ಇನ್ನು ತಮಟೆಯವರಂತೂ ಬೇಕು ಬೇಕು ಅಂತಲೇ ಮುಂದಕ್ಕೆ ಹೋಗೋದೇ ಇಲ್ಲ, ತುಂಬ ನಿಧಾನಕ್ಕೆ ಹೋಗ್ತಾ ಇರ್ತಾರೆ. ಇನ್ನು ಅವ್ರನ್ನ ದಾಟಿ ನಾವು ಹೋಗೋಕ್ಕಾಗಲ್ಲ. ತಮಟೆಯವ್ರು ಹೋದಾಗ ಹೆಂಗೆಂಗೆ ಹೋಗ್ತಾರೋ ಹಂಗಂಗೆ ಅವ್ರ ಹಿಂದೆಯೇ ನಾವು ಕೂಡ ಹೋಗಬೇಕು. ಇನ್ನು ಹುಡುಗರು ಕೂಡ ತುಂಬಾ ಚೆನ್ನಾಗಿ ಕುಣಿತ ಹಾಕ್ತಾಯಿದ್ರು. ಇನ್ನು ಈ ಥರ ಮಡಿ ಬಟ್ಟೆ ಮೇಲೆ ಇನ್ನು ನಾವು ಮಾಡ್ಕೊಬಂದಿರೋ ಮೊಡೆ ಅನ್ನ ಎಲ್ಲನೂ ಎಲ್ಲರದ್ದು ಒಟ್ಟಿಗೆ ಈ ಥರ ಇಡಿಸ್ಬಿಟ್ಟು ಒಂದಿಬ್ಬರು ಮೂರು ಜನ ಸೇರಿಕೊಂಡು ಬೇಗ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲರ ತಪ್ಪಲೆಲ್ಲೂ ಸ್ವಲ್ಪ ಸ್ವಲ್ಪ ಮೊಡೆ ಅನ್ನ ಎಲ್ಲನೂ ಎತ್ತಿಟ್ಕೊತಾರೆ. ಮಾಡೋರು ಬೆಲ್ಲದನ್ನ ಮಾಡ್ತಾರೆ, ಸ್ವಲ್ಪ ಅರಿಶಿನ ಜೀರಿಗೆ ಹಾಕಿ ಮಾಡ್ತಾರೆ ಮಾಡೋರು, ಇಲ್ಲಾಂದರೆ ಸ್ವಲ್ಪ ಮೆಣಸು ಆ ಥರ ಎಲ್ಲ ಮಾಡ್ತಾರೆ. ಹಂಗೆ ಮಾಡ್ತೀನಿ ಅನ್ನೋರು ವೈಟ್ ರೈಸು ಕೂಡ ಮಾಡ್ತಾರೆ. ಅವ್ರಿಗೆ ಹೆಂಗೆ ಅನಿಸುತ್ತೋ ಹಂಗೂ ಕೂಡ ಮಾಡ್ಬೋದು, ಇದೇ ಥರ ಮಾಡಬೇಕು ಅನ್ನೋದೇನಿಲ್ಲ. ಇನ್ನು ಇವತ್ತು ನಮ್ಮ ಮನೇಲಿ ಒಲೇಲಿ ಅಡುಗೆ ಮಾಡಿದರು. ಒಲೆ ಅಂತಂದರೆ ಇದು ಎತ್ತೊಲೆ ಸೌದೆದು, ಇವಾಗ ಹೊಸ್ದಾಗಿ ಬಂದಿರೋದಂತೆ. ಆವಾಗೆಲ್ಲ ಕಬ್ಬಿಣದ ಎತ್ತೊಲೆ ಇತ್ತು, ಇದು ಹೊಸಾದು ಎತ್ತೊಲೆ ಸೌದೆದು ನಮ್ಮ ಅತ್ತೆ ತೊಗೊಬಂದಿರು. ತುಂಬಾ ಚೆನ್ನಾಗಾಗಿತ್ತು ಅಡುಗೆ ಅಂತೂ. ಇನ್ನು ಮಟನ್ ಊಟ ರೆಡಿಯಾಗಿತ್ತು. ಇನ್ನು ನಾವು ಕೂಡ ಸಂಜೆ ಬಂದ್ವಿ. ಇನ್ನು ಸಂಜೆ ಬಂದು ಆ ಊಟ ಮಾಡಿದ್ವಿ. ಬೋಟಿ ಗೊಜ್ಜು, ಮುದ್ದೆ, ಮಟನ್ನು ಮತ್ತು ಮಟನ್ ಸಾಂಬಾರೆಲ್ಲ ಮಾಡಿದರು. ತುಂಬಾ ಸಖತ್ತಾಗಿತ್ತು. ಇನ್ನು ನಮ್ಮ ಅಜ್ಜಿ ಬೆಳೆದಿರೋದು ಅದು ವೀಳ್ಯದೆಲೆ ಗಿಡ.
ನಮ್ಮ ಅಜ್ಜಿ ಇಷ್ಟೊತ್ತಲ್ಲಿ ಕೀಳಬಾರ್ದು, ಆದರೆ ಏನು ಮಾಡೋಕ್ಕಾಗಲ್ಲ, ಮಟನ್ ತಿಂದಮೇಲೆ ಮೇಲೆ ಸ್ವಲ್ಪ ಈ ವೀಳ್ಯದೆಲೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಅಜ್ಜಿ ಅತ್ತೆ ವೀಳ್ಯದೆಲೆ ಕಿತ್ಕೊಟ್ರು. ಇನ್ನು ಸ್ವಲ್ಪ ಹೊತ್ತು ತಿಂತಾ ಕೂತಿದ್ದು ಅಜ್ಜಿ ಜೊತೆ ಮಾತಾಡ್ತಾಯಿದ್ವಿ. ಇವ್ರು ಬಂದರು ನಮ್ಮ ಅತ್ತೆ, ಅತ್ತೆ ಅಂದರೆ ಸೋದ್ರ ಮಾವನ ಹೆಂಡ್ತಿ, ಅವ್ರು ನಮ್ಮ ಅಜ್ಜಿ, ಅವರು ನಮ್ಮ ಅತ್ತೆ ಮಗ, ಅತ್ತೆ ಮಗ ಅವ್ನು ನನ್ನ ತಮ್ಮ ಅಂತಲೇ ಹೇಳೋದು, ಅಜಿತ ಅಂತ ಹೇಳಿ. ಇನ್ನು ನಾವು ಕೂಡ ಎಲ್ಲರೂ, ಅವನು ಕೂಡ ಬಂದಿದ್ದ, ಎಲ್ಲರೂ ಊಟ ಮಾಡಿಕೊಂಡು ಮತ್ತೆ ಹೊರಟ್ವಿ. ಇವತ್ತು ಇಲ್ಲಿ ದೇವಸ್ಥಾನದ್ದು ದುರ್ಗಮ್ಮನ ದೇವಸ್ಥಾನದ್ದು ದೇವ್ರ ಉತ್ಸವನೂ ಕೂಡ ಇದೆ. ಆದರೆ ನಾವು ಉಳ್ಕೊಳ್ಳಿಲ್ಲ, ಯಾಕೆಂದರೆ ನಾಳೆ ಗಾನುಗೂ ಮತ್ತೆ ಎಕ್ಸಾಮ್ ಇರೋದ್ರಿಂದ ಇನ್ನು ಬೆಳಗ್ಗೆ ಎದ್ದು ಹೋದರೆ ತುಂಬಾ ಹಿಂಸೆ ಆಗುತ್ತೆ, ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ರಾತ್ರಿಯೇ ಒಂದು ಹತ್ತು ಗಂಟೆ ಆಗಿತ್ತು ಹೊರಟ್ಬಿಟ್ವಿ. ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ.